ನೂರು ಮರಿ ಮಾಡ್ಕೊಂಡ್ರು ಒನ್ ಅವರ್ ಬೆಳಗ್ಗೆ ಒನ್ ಅವರ್ ಸಾಯಂಕಾಲ ಆದ್ರೆ ಆರಾಮಾಗಿ ಮಾಡ್ಕೊಬೋದು ಸರ್. ಒಂದು ಐದೂವರೆಯಿಂದ ಆರು ಸಾವಿರ ರೂಪಾಯಿ ಮರಿ ತರ್ತೀನಿ. ಒಂದು ಮರಿಗೆ ಹೆಚ್ಚು ಕಡಿಮೆ ಅಂದರೆ ಹನ್ನೊಂದುವರೆಯಿಂದ ಹನ್ನೊಂದು ಸಾವಿರದಿಂದ ಹನ್ನೊಂದು ಸಾವಿರವರೆಗೂ ಮಾಡ್ತಾ ಇದ್ದೀನಿ. ನಾಲ್ಕರಿಂದ ಐದು ಸಾವಿರ ನಮಗೆ ಲಾಭ ಸಿಗುತ್ತೆ ಸರ್. ನನ್ನ ಹೆಸರು ಪದ್ಮರಾಜು ಅಂತಂದ್ಬಿಟ್ಟು, ಬೊಮ್ಮೇನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು. ನಾನು ಮೊದಲಿಗೆ ರೇಷ್ಮೆ ಕೃಷಿ ಮಾಡ್ತಾ ಇದ್ದೆ. ರೇಷ್ಮೆ ಮತ್ತು ಹಾಲು ಕೃಷಿ ಮಾಡ್ತಾ ಇದ್ದೆ. ಅದು ರೇಷ್ಮೆಯಿಂದ ರೇಷ್ಮೆಯಲ್ಲಿ ಏನಾಯಿತು ಅಂತಂದರೆ ನನಗೆ ಈ ಕೂಲಿಗಳು ಜಾಸ್ತಿ ಆಗೋಗ್ಬಿಟ್ಟು ನನಗೆ ಸ್ವಲ್ಪ ಖರ್ಚು ಜಾಸ್ತಿ ಬರ್ತಾಯಿತ್ತು. ಅದಕ್ಕೋಸ್ಕರ ಯೋಚನೆ ಮಾಡಿಬಿಟ್ಟು ನಾನು ಈ ಕುರಿ ಫಾರ್ಮು ಸ್ಟಾರ್ಟ್ ಮಾಡಿದೆ. ಕುರಿ ಫಾರ್ಮ್ ಸ್ಟಾರ್ಟ್ ಮಾಡಿಬಿಟ್ಟು ಅದರಲ್ಲಿ ನನಗೆ ಈಗ ಹೆಚ್ಚಿನ ಲಾಭ ಬರ್ತಾ ಇದೆ. ಹೇಗೆ ಅಂತಂದರೆ ನಾನು ಒಂದು ಐ ಐದೂವರೆಯಿಂದ ಆರು ಸಾವಿರ ರೂಪಾಯಿ ಮರಿ ತರ್ತೀನಿ. ಮರಿ ತಂದುಬಿಟ್ಟು ನಾನು ಒಂದು ಎರಡು ಎರಡೂವರೆ ತಿಂಗಳು ಮೇಯಿಸ್ತೀನಿ. ಒಂದು ಮರಿಗೆ ಹೆಚ್ಚು ಕಡಿಮೆ ಅಂದರೆ ಹನ್ನೊಂದುವರೆಯಿಂದ ಹನ್ನೊಂದು ಹನ್ನೊಂದು ಸಾವಿರದಿಂದ ಹನ್ನೊಂದು ಸಾವಿರವರೆಗೂ ಮಾಡ್ತಾ ಇದ್ದೀನಿ ನಾನೀಗ ಎರಡು ಎರಡೂವರೆ ತಿಂಗಳಿಗೆ ಎರಡು ತಿಂಗಳಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ಅದು ಅದನ್ನು ನಾನು ಮಾರಾಟಕ್ಕೆ ಇಡ್ತೀನಿ. ಅದಕ್ಕೆ ನಾವು ಮೇವು ಅಂತ ಬಂದಾಗ ನಾವು ಮೊದಲಿಗೆ ಹಸಿ ಮೇವು ಹಾಕ್ತಾ ಇದ್ವಿ. ಏನು ರೇಷ್ಮೆ ಸೊಪ್ಪು, ತಿರ್ಗಿ ಜೋಳದ್ದು ಇದೆಲ್ಲ ಹಾಕ್ತಾ ಇದ್ವಿ. ತಿರ್ಗಿ ಮತ್ತೆ ನಾವು ಸ್ವಲ್ಪ ಯಾರೋ ನಾನು ಸ್ವಲ್ಪ ತಿಳ್ಕೊಂಡು ತಿಳುವಳಿಕೆ ತಗೊಂಡು ತಿರ್ಗಿ ಆಮೇಲೆ ನಾನು ಇವಾಗ ಬರೀ ಒಣ ಒಣಮೇವಿನಲ್ಲಿ ನಾನು ಇದನ್ನು ಮೇಯಿಸ್ತಾ ಇದ್ದೀನಿ. ಒಳ್ಳೆ ತೂಕಗಳು ಬರ್ತವೆ. ತಿರ್ಗಿ ಮತ್ತೆ
ಸರ್, ಈ ಶೆಡ್ ಎಷ್ಟು ಕುರಿ ಮೇಯುತ್ತೆ ಸರ್ ನಿಮ್ಮ ಶೆಡ್ಡಲ್ಲಿ?
ಸರ್, ಈಗ ಸದ್ಯಕ್ಕೆ ನಮ್ಮ ಶೆಡ್ಡಲ್ಲಿ ಸ್ಟ್ಯಾಂಡ್ ಮಾಡ್ತಿರೋದು ಈಗ ನಲವತ್ತೈದು ಕುರಿ ಮೇಯ್ತಾವೆ ಇದರಲ್ಲಿ. ಇನ್ನು ಈ ಕಡೆ ಸ್ಪೇಸ್ ಇದೆ.
ಓಕೆ
ಈ ಸ್ಪೇಸಲ್ಲಿ ತಿರ್ಗಿ ಮತ್ತೆ ಈ ಥರದ್ದು ಮಾಡಿಕೊಂಡು ಈ ಥರ ಮಾಡ್ಕೊಂಡು ಈ ಕಡೆ ಎಲ್ಲ ಮಾಡ್ಕೊಂಡು ಇಲ್ಲಿ ನೂರ ಇಪ್ಪತ್ತು ಕುರಿವರೆಗೂ ಮೇಯಿಸ್ಬೋದು ಸರ್ ಇದರಲ್ಲಿ.
ಸರ್, ನಿಮಗೆ ಸರ್ಕಾರದಿಂದ ಏನಾದರೂ ಅನ್ಮ ಅನುದಾನ ಬಂತು ಸರ್?
ಸರ್ಕಾರದಿಂದ ಅಂತಂದರೆ ಸರ್, ನರೇಗಾದಲ್ಲಿ ಒಂದು ಎಪ್ಪತ್ತು ಸಾವಿರ ಕೊಟ್ಟಿದ್ದಾರೆ. ಅಂದರೆ ಅದು ನಮಗೆ ಸಾಲದೆ ಬಂತು. ಆದರೆ ಅವರು ಬೇರೆ ಕಡೆ ಅಪ್ಲೈ ಮಾಡ್ಕೊಂಡು ನೀವು ಸಾಲ ತಗೋ ಅಂತ ಹೇಳಿದ್ರು. ಆದರೆ ನಾವು ತಗೊಳಕ್ಕೆ ನಾನು ಓನ್ ಖರ್ಚು ಮಾಡಿಬಿಟ್ಟು ಇದು ಶೆಡ್ ಮಾಡ್ಕೊಂಡಿದ್ದೀನಿ ಸರ್.
ಇದು ಸರ್, ಈ ಮರಿ ಸೆಲೆಕ್ಷನ್ ಹೆಂಗ್ ಮಾಡ್ತೀರಾ? ನೀವು ಎಲ್ಲಿಂದ ತಗೊಂಡ್ಬರ್ತೀರಾ?
ಸರ್, ಮರಿ ತರೋದು ಅಂತಂದರೆ ನಾವು ನಮ್ಗೆ ಸುತ್ತಮುತ್ತಲು ಕೆಲವು ಸಂತೆಗಳಿದೆ. ಪೋಸ್ಟಲ್ಲಿ ಸಂತೆ ಅಂತಿದೆ, ಅಲ್ಲಿ ಸೆಲೆಕ್ಷನ್ ಮಾಡ್ತೀವಿ. ಇಲ್ಲಾಂದರೆ ಗೌರಿಬಿದನೂರು ಸಂತೆ ಇದೆ, ಇಲ್ಲಾಂದರೆ ಮಂಚನಹಳ್ಳಿ ಸಂತೆ ಅಂತದಿದೆ, ಅಲ್ಲಿ ಸೆಲೆಕ್ಷನ್ ಮಾಡ್ತೀವಿ. ಅದೆಲ್ಲ ಸಿಗದಿಲ್ಲ ನಮಗೆ ನಮಗೆ ಬೇಕಾದಂತಹ ಮರಿ ಸಿಗಲಿಲ್ಲ ಅಂತಂದರೆ ನಾವೇನು ಮಾಡ್ತೀವಿ ಅಂದರೆ ಚಿನ್ನೂರು ಇಲ್ಲಾಂದರೆ ಶಾಪೂರು ಆ ಕಡೆ ಹೋಗಿ ತಗೊಬರ್ತೀವಿ ಸರ್.
ಸರ್, ನೀವು ಮರಿ ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ ಸರ್?
ಸರ್, ಮರಿ ಸೆಲೆಕ್ಷನ್ ಮಾಡಬೇಕು ಅಂತಂದರೆ ಇದು ಮರಿ ಕನಿಷ್ಠ ಅಂದರೆ ಒಂದು ಮೂರುವರೆ ತಿಂಗಳಾದರೂ ಆಗಿರಬೇಕು. ತಿರ್ಗಿ ಮತ್ತೆ ಅದು ಒಂದು ಹನ್ನೆರಡು ಹತ್ತರಿಂದ ಹನ್ನೆರಡು ಕೆ ಜಿ ಆದರೂ ಬರಲೇಬೇಕು ಕಡಿಮೆ ಅಂತಂದರೆ ವೆಯ್ಟು. ಆ ಲೆಕ್ಕದಲ್ಲಿದ್ದರೆ ನಾವು ಆ ಥರ ಇದ್ರೆ ಮರಿ ಸೆಲೆಕ್ಷನ್ ಮಾಡ್ಕೊತೀವಿ. ಹಾಗೆಯೇ ಪ್ರೈಸು ಅಷ್ಟೇ, ನೀವು ಮೂರುವರೆ ತಿಂಗ್ಳಿಗೆ ಒಂಥರ ಇರ್ತದೆ, ನಾಲ್ಕು ತಿಂಗ್ಳಿಗೆ ಒಂಥರ ಇರ್ತದೆ, ಐದು ತಿಂಗ್ಳಿಗೆ ಒಂಥರ ಇರ್ತದೆ. ಅದು ನಾವು ಅದ್ರ ಬಾಡಿ ನೋಡಿಕೊಂಡು ನಾವು ನಾವು ಪ್ರೈಸ್ ಇದು ಫಿಕ್ಸ್ ಮಾಡ್ತೀವಿ ಸರ್.
ಸರ್, ಇದು ಎಷ್ಟು ತಿಂಗಳಾಯ್ತು ನೀವು ತಂದು? ಎಷ್ಟು ದಿನ ಆಯ್ತು?
ಇದು ತಂದುಬಿಟ್ಟು ನನಗೆಲ್ಲ ಒಂದು ಹತ್ತು ದಿವಸ ಆಗಿದೆ ಇದು. ಇಲ್ಲಿ ನಮ್ಮ ಪಕ್ಕದಲ್ಲಿ ನಮ್ಮ ಪೋಸ್ಟಲ್ಲಿ ಅಂತ ಸಂತೆ ಹೊಸದಾಗಿ ನಡೀತಾ ಇದೆ, ಅಲ್ಲಿ ನಾವು ತಗೊಂಡ್ಬಂದಿವಿ ಸರ್ ಇದನ್ನು.
ಇದು ಎಷ್ಟು ತಿಂಗಳು ಸರ್? ಮೂರುವರೆ ತಿಂಗಳು ಮರಿನ ಇದು?
ಇದು ಮೂರುವರೆ ತಿಂಗಳು ಮರಿ ಸರ್ ಇದು.
ಸರ್, ನೀವು ತಂದವಾಗ ಎಷ್ಟು ವೆಯ್ಟ್ ಬರ್ತಾ ಇತ್ತು, ಇವಾಗ ಎಷ್ಟು ವೆಯ್ಟ್ ಬರ್ತಾ ಇದೆ ಸರ್?
ಸರ್, ನಾವು ತಂದವಾಗ ಇದು ಒಂದು ಹನ್ನೆರಡು ಕೆ ಜಿ ಬರ್ತಾಯಿತ್ತು ಸರ್, ಹೆಚ್ಚು ಕಡಿಮೆ ಹನ್ನೊಂದರಿಂದ ಹನ್ನೆರಡು ಕೆ ಜಿ ಬರ್ತಾಯಿತ್ತು. ಈಗ ಒಂದು ಹತ್ತು ದಿವಸ ಆಗಿದೆ ಸರ್ ತಂದಿದ್ದು ಮರಿ ತಂದುಬಿಟ್ಟು. ಈಗ ಹೆಚ್ಚು ಕಡಿಮೆ ಒಂದು ಮುನ್ನೂರು ನಾನ್ನೂರು ಗ್ರಾಮ್ ರೈಸ್ ಆಗಿರುತ್ತೆ ಅಂತ ನಾನು ಅನ್ಕೊಳ್ತೀನಿ ಸರ್. ಹಾಗೇನೆ ಇದು ಈ ಮರಿ ಈಗ ನಾವು ಹೊಸ ಮರಿ ತಂದಿದ್ದೀವಲ್ಲ, ಇದನ್ನ ಇದನ್ನ ನಾವೀಗ ಸೆಟ್ ಮಾಡ್ಕೊಳ್ತಾ ಇದೀವಿ. ಸೆಟ್ ಮಾಡ್ಕೊಳ್ಬೇಕಾದ್ರೆ ನಾವು ಈ ತಿಂಡಿನ ಸ್ವಲ್ಪ ಕಡಿಮೆ ಕೊಟ್ಕೊಂತೀವಿ. ಈಗ ಒಂದು ಇದಕ್ಕೆ ಒಂದು ಒಂದು ಬೆಳಗ್ಗೆ ಬೆಳಗ್ಗೆ ಒಂದು ನೂರು ಗ್ರಾಮ್ ಕೊಡ್ತೀವಿ, ಅಂದರೆ ಒಂದು ನೂರು ಗ್ರಾಮ್ ಕೊಡ್ತೀವಿ, ಸಾಯಂಕಾಲ ಒಂದು ನೂರು ಗ್ರಾಮ್ ಕೊಡ್ತೀವಿ ಸರ್ ತಿಂಡಿ. ಮಧ್ಯದಲ್ಲಿ ಬೆಳಗ್ಗೆ ಒಂದು ಒಂದು ಸತಿ ಮೇವು ಕೊಡ್ತೀವಿ, ಸಾಯಂಕಾಲ ಒಂದು ಸತಿ ಮೇವು ಕೊಡ್ತೀವಿ ಸರ್.
ಮಾಡಿ
ನಾವು ಸಂತೆಯಿಂದ ಮರಿ ತಂದಾಗ ನಾವು ಮರಿನ ನಾವು ಸೆಟ್ ಮಾಡ್ಕೋಬೇಕು ಸರ್, ಅಂದರೆ ಕುದಿಸ್ಕೋಬೇಕು. ನಾವು ನಾವು ಯಾವ ಥರ ಬೇಕು ಅಂತ ಅಂದ್ಬಿಟ್ಟು ಕುದಿಸ್ಕೊಬೇಕು ಅಂತಂದ್ರೆ ನಾವು ಫಸ್ಟು ತಂದು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ನಾವು ಜೈಕ್ಲಾಸ್ ಅಂತ ಅಂದ್ಬಿಟ್ಟು ಹೊಟ್ಟೆ ಒಳಗೆ ಹೊಟ್ಟೆಗೆ ನಾವು ಸಿರಪ್ ಕೊಡ್ತೀವಿ ಸರ್. ಆ ಸಿರಪಿಂದ ಅದು ಒಳಗಡೆ ವಾರ ಮೇಲೂ ಡಿಫಾರ್ಮ್ ಆಗುತ್ತೆ. ಅದಾದ ತದನಂತರ ತಿರ್ಗಿ ಆಮೇಲೆ ಒಂದು ನಾಲ್ಕು ದಿವಸ ಐದು ದಿವಸ ಬಿಟ್ಟಾದಮೇಲೆ ತಿರ್ಗಿ ಮತ್ತೆ ನಾವು ಪಿ ಪೇರ್ ಅಂತಂದು ಆಗ ನೆನ್ನೆ ಹಾಕ್ತಿದ್ದೆ ಸರ್. ಪಿ ಪೇರ್ ಇದಕ್ಕೆ ನಾನು ನೆನ್ನೆ ಪಿ ಪೇರ್ ಹಾಕ್ತಿದ್ದೀನಿ. ಅದನ್ನು ಬಿಟ್ಟು ಒಂದು ವಾರಕ್ಕೆ ತಿರ್ಗಿ ಮತ್ತೆ ಇದು ಇ ಟಿ ಅಂತ ಬರ್ತದೆ ಸರ್, ಇ ಟಿ ಹಾಕ್ಸ್ತೀವಿ. ಏನು ಅದಾದ ತದನಂತರ ತಿರ್ಗಿ ಮತ್ತೆ ಈ ಟೆಕ್ಟಮೆಕ್ಸ್ ಅಂತ ಬರ್ತದೆ ಸರ್. ಅದು ಯಾಕಂತಂದರೆ ಮರಿ ನೈಸ್ ಬಂದು ತಿರ್ಗಿ ಆಮೇಲೆ ಒಳ್ಳೆ ಫಾರ್ಮೇಷನ್ಗೆ ಚೆನ್ನಾಗಿ ಅನುಕೂಲ ಮಾಡ್ಕೊಡ್ತೀವಿ ಸರ್. ಅದು ಏನು ಕೊಡ್ತೀರಾ
ಸರ್? ಇದು ಕೈ ತಿಂಡಿ ಏನೇನು ಕೊಡ್ತೀರಾ ಸರ್ ನೀವು?
ಸರ್? ಕೈ ತಿಂಡಿ ಅಂತಾರೆ ಬನ್ನಿ ಸರ್ ಈ ಕಡೆ, ಇಲ್ಲಿ ಸ್ವಲ್ಪ ತೋರಿಸ್ತೀನಿ ನೋಡಿ ಸರ್. ಇದು ಜೋಳ, ಇದನ್ನ ಚಿಕ್ಕ ಮರಿಗೆ ಜೋಳ ಡೈರೆಕ್ಟಾಗಿ ಕೊಡೋಕ್ಕಾಗೋದಿಲ್ಲ. ಇದನ್ನ ಇದೇನು ಮಾಡ್ತೀವಿ ಅಂತಂದ್ರೆ ಇದನ್ನ ಇದು ದೊಡ್ಡ ಮರಿಗೆ ಮಾತ್ರ ಕೊಡ್ತೀವಿ ಇದನ್ನ ಡೈರೆಕ್ಟಾಗಿ.
ಓಕೆ,
ಚಿಕ್ಕ ಮರಿಗೆ ಅಂತಂತಂದ್ರೆ ನೋಡಿ ಸರ್, ಈ ಥರ ಈ ಥರ ನುಚ್ಚಾಕ್ಸ್ಕೊಬರ್ತೀವಿ. ಇದು ನಮ್ಮ ಚಿಕ್ಕ ಮರಿ ತಂದಿದ್ದೀವಲ್ಲ, ನುಚ್ಚಾಕ್ಸ್ಕೊ ಬಂದ್ಬಿಟ್ಟು ಇದನ್ನ ನಾವು ತೂಕ ಮಾಡ್ಬಿಟ್ಟು ನೋಡಿ ಸರ್, ಇಲ್ಲಿ ಸ್ಕೇಲ್ ಕೂಡ ಇಟ್ಕೊಂಡಿದ್ದೀನಿ.
ಹಾಂ,
ತೂಕ ಮಾಡಿ ನಾವು ಇದನ್ನ ಈಗ ಈಗ ಈ ಟೈಮಿಗೆ ಕೊಡಬೇಕು ಅಂತಂದ್ರೆ ಈಗ ಬೆಳಗ್ಗೆ ಸಾ ಬೆಳಗ್ಗೆ ಒಂದು ಮರಿಗೆ ಈಗ ನೋಡಿ ಜೋಳ ಜೋಳ ಮತ್ತೆ ಶೇಂಗಾ ಹಿಂಡಿ, ಮತ್ತೆ ಇದು ಕಡಲೆ ಒಟ್ಟು, ಮತ್ತೆ ನೋಡಿ ಸರ್ ಬಾಯ್ಲರ್ ಫಿನಿಷರ್, ಇವು ಇದ್ರ ಮೂ ಇದನ್ನ ಇವನ್ನ ಒಂದು ಎರಡು ಮೂರು ನಾಲ್ಕು ನಾಲ್ಕನ್ನು ನಾವು ಮಿಕ್ಸ್ ಮಾಡಿಬಿಟ್ಟು ಒಂದು ಒಂದು ಕುರಿ ಒಂದು ಕುರಿ ಮರಿಗೆ ನೂರು ಗ್ರಾಮ್ ಬರೋಂಗೆ ಒಂದು ಟೈಮ್ಗೆ ಕೊಡ್ತೀವಿ ಸರ್ ನಾವು. ಆ ಥರ ನಾವು ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಕೊಡ್ತೀವಿ. ಅಲ್ಲಿಗೆ ದಿನಕ್ಕೆ ಇನ್ನೂರು ಗ್ರಾಮ್ ಆಯಿತು ಒಂದು ಒಂದು ಮರಿಗೆ. ಅದೇ ದೊಡ್ಡದಾದ್ಮೇಲೆ ವಾರ ವಾರಕ್ಕೂ ನಾವು ಜಾಸ್ತಿ ಮಾಡ್ಕೊಂಡು ಹೋಗ್ಬಿಟ್ಟು ದೊಡ್ಡದಾದ್ಮೇಲೆ ನಾವೇನು ಮಾಡ್ತೀವಿ ಅಂತಂದ್ರೆ ಆಗ ಅದರ ಅದ್ರ ಸಾಂತ್ವನಕ್ಕೆ ತಕ್ಕಂಗೆ ನಾವು ಈಗ ಅದು ಮಾರೋ ಟೈಮ್ ಬರೋಷ್ಟಾಗಿ ನಾವು ಒಂದು ದಿನಕ್ಕೆ ಒಂದು ಕೆ ಜಿ ಕೊಡ್ತೀವಿ ಸರ್. ನಾವು ಇನ್ನೊಂದು ತಿಂಗ್ಳಿಗೆ ಮಾಡ್ತೀವಿ ಅನ್ನಂಗೆ ಒಂದು ಕೆ ಜಿ ಸ್ಟಾರ್ಟ್ ಮಾಡ್ಕೊತೀವಿ. ಕುರಿ ಮರಿಯಾಗಿರೋದಕ್ಕೆ ಸದ್ಯಕ್ಕೆ ಈಗ ನಾವು ಒಂದು ಟೈಮಿಗೆ ನೂರು ಗ್ರಾಮ್ ಥರ ಒಂದು ದಿನಕ್ಕೆ ಎರಡು ಇನ್ನೂರು ಗ್ರಾಮ್ ಕೊಡ್ತಾ ಇದ್ದೀವಿ. ನಾವು ಹೋಗ್ತಾ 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 ಹಾಗೆ ಜಾಸ್ತಿ ಮಾಡ್ಕೊಂಡು ಹೋಗಬೇಕಾದ್ರೆ ನಾವು ಆ ಗ್ರೋತಿಂಗ್ ಮೇಲೆ ನಾವು ಅದನ್ನು ಒಂದು ದಿನಕ್ಕೆ ಒಂದು ಕೆ ಜಿ ಲೆಕ್ಕಕ್ಕೆ ಕೊಡ್ತಾ ಕೆ ಜಿ ಕೆ ಜಿವರೆಗೂ ಕೊಡ್ತಾ ಹೋಗ್ತೀವಿ ಸರ್ ನಾವು. ಅದು ಕಟಿಂಗ್ ಬರೋ ಟೈಮ್ ಅಷ್ಟೊತ್ತಿಗೆ ನಾವು ಒಂದು ದಿನಕ್ಕೆ ಒಂದು ಕೆ ಜಿ ಲೆಕ್ಕ ಕೊಡ್ತೀವಿ. ಬೆಳಗ್ಗೆ ಅರ್ಧ ಕೆ ಜಿ, ಸಾಯಂಕಾಲ ಅರ್ಧ ಕೆ ಜಿ, ಮಿಕ್ಸಿಂಗ್ ಎಲ್ಲ ಮಿಕ್ಸಿಂಗ್ ಸೇರಿ ನಾವು ಹೇಳ್ತಾ ಇರೋದು
ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಾ ಸರ್ ನೀವು ಒಂದೊಂದು?
ಸರ್. ಈಗ ಮರಿ ಆಗಿರೋಕ್ಕೋಸ್ಕರ ಇದನ್ನ ಏನು ಮಾಡ್ತೀವಿ ಸರ್ ಗೊತ್ತೇನು ಸರ್, ಇದು ತರ್ಟಿ ಇದು ಇದು ತರ್ಟಿ ಪರ್ಸೆಂಟ್ ಸರ್. ಇದು ಇದು ನುಚ್ಚು ತರ್ಟಿ ಪರ್ಸೆಂಟ್ ಕೊಡ್ತೀವಿ, ಜೋಳದ ನುಚ್ಚು.
ಓಕೆ
ಇದು ಟ್ವೆಂಟಿ ಪರ್ಸೆಂಟ್ ಕೊಡ್ತೀವಿ ಸರ್. ಇದು ಇದು ಶೇಂಗಾ ಹಿಂಡಿ ಟ್ವೆಂಟಿ ಪರ್ಸೆಂಟು, ಇದು ಟ್ವೆಂಟಿ ಪರ್ಸೆಂಟ್ ಸರ್.
ಓಕೆ, ಶೇಂಗಾ ಹಿಂಡಿ ಟ್ವೆಂಟಿ ಪರ್ಸೆಂಟು,
ಇದು ಕಡಲೆ ಒಟ್ಟು ಸ್ವಲ್ಪ ಕೊಡ್ತೀವಿ ಇದು.
ಕಡಲೆ ಒಟ್ಟು.
ಮತ್ತು ಇದು ಫಿನಿಶ್ ಬಾಯ್ಲರ್ ಫಿನಿಷರ್ ಇದು ಬಂದ್ಬಿಟ್ಟು ಇದು ತರ್ಟಿ ಪರ್ಸೆಂಟ್ ಕೊಡ್ತೀವಿ ಸರ್. ಅದೇ ಥರನೇ ಮರಿಗೆ ಈ ಥರ ಕೊಡ್ತಾ ಇರ್ತೀವಿ. ಅದೇ ರೇಂಜಲ್ಲಿ ನಾವು ದೊಡ್ಡವಾದಂಗೆಲ್ಲನೂ ಅದನ್ನು ಜಾಸ್ತಿ ಬೆಳೆಸ್ಕೊಂಡು ಹೋಗ್ತೀವಿ.
ನೀವು ನೀಟಾಗಿ ವೆಯ್ಟ್ ಮಾಡಿಕೊಂಡು
ಇದ್ರಲ್ಲಿ ನೋಡಿ ಸರ್, ಇದ್ರಲ್ಲಿ ನೀಟಾಗಿ ವೆಯ್ಟ್ ಮಾಡ್ಕೊಂಡು ಇದೆಲ್ಲ ಮಿಶ್ರಣ ಮಾಡ್ಕೊಂಡು ಒಂದು ದಿನಕ್ಕೆ ಇದೆಲ್ಲ ಮೂರು ಮಿಕ್ಸ್ ಮಾಡ್ಕೊಂಡು ನಾವು ಹೇಳಿದ್ವಲ್ಲ ಅದೇ ಪ್ರಕಾರದಲ್ಲಿ ಒಂದು ದಿನಕ್ಕೆ ದೊಡ್ಡವಾದಾಗ ಇನ್ನೊಂದು ಇಪ್ಪತ್ತು ದಿವಸ ಒಂದು ತಿಂಗಳು ಮಾಡ್ತೀವಿ ಅನ್ನಂಗೆ ಒಂದೊಂದು ಕೆ ಜಿ ಕೊಡ್ತೀವಿ ಸರ್ ಒಂದು ದಿನಕ್ಕೆ. ಅಂದರೆ ಬೆಳಿಗ್ಗೆ ಸಹ ಬೆಳಿಗ್ಗೆ ಒಂದು ಅರ್ಧ ಕೆ ಜಿ, ಸಾಯಂಕಾಲ ಅರ್ಧ ಕೆ ಜಿ, ಆ ಥರದಲ್ಲಿ ನಾವು ಎರಡು ಟೈಮ್ ಕೊಡ್ತೀವಿ ಸರ್. ಒಂದು ಒಂದು ದಿನಕ್ಕೆ ಒಂದು ಕೆ ಜಿ ಕೊಡ್ತೀವಿ ಸರ್.
ಕೈ ತಿಂಡಿ ಅಲ್ಲದೆ ಮೇವು ಏನೇನು ಕೊಡ್ತೀರಾ ಸರ್ ನೀವು?
ಸರ್ ಮೇವು ಇದಕ್ಕೆ ನಾವು ಹಸಿ ಮೇವೇನು ಕೊಡೋಕೆ ಹೋಗಿಲ್ಲ. ನಾವು ನಾವೇನಿದ್ರು ಸರ್ ಬನ್ನಿ ಸರ್, ಇದು ತೋರಿಸ್ತೀನಿ ನಾನು. ಇದು ಸರ್, ಇದು ಇದು ಹುರುಳಿ ಹುರುಳಿ ಒಟ್ಟು ಅಂತ ಬರುತ್ತೆ ಸರ್. ಇದು ಹುರುಳಿ ಒಟ್ಟು ಇದನ್ನ ಹಾಕ್ತೀವಿ. ಇದಾದ್ಮೇಲೆ ತಿರ್ಗಿ ಮತ್ತೆ ಹುರುಳಿ ಒಟ್ಟು ಸರ್, ಇದು ಇದು ಕೊಡ್ತೀವಿ ಸರ್. ಇದು ಇದನ್ನೆಲ್ಲ ನಾವು ಈ ಟೈಮಲ್ಲಿ ಇದನ್ನೆಲ್ಲ ನಾವು ಶೇಖರಣೆ ಮಾಡ್ಕೊಳ್ತೀವಿ ಸರ್. ಬೇಸಿಗೆಯಲ್ಲಿ ಸಿಗುತ್ತಲ್ಲ, ಆಗೆಲ್ಲ ಶೇಖರಣೆ ಮಾಡ್ಕೊಂಡು ನಾವು. ಇದು ಸರ್, ಇದು ರಾಗಿ ಹುಲ್ಲು ಸರ್. ಇದು ರಾಗಿ ಹುಲ್ಲನ್ನ ಚಾಕ್ ಮಟ್ಟಲ್ಲಿ ನಾವು ಕಟ್ ಮಾಡಿಬಿಟ್ಟು ಅದನ್ನು ನಾವು ದಿನಕ್ಕೆ ಎರಡು ಸತಿ ಕೊಡ್ತೀವಿ ಸರ್. ಹಾಗೇನೇ ಇದ್ರ ಜೊತೆಗೆ ನೇಪಿಯರ್ ಅಂತ ಬೆಳೆಸಿದ್ರು ಸರ್. ಇದು ನೇಪಿಯರು. ಈ ನೇಪಿಯರ್ ಏನು ಮಾಡ್ತೀವಿ ಅಂತ ನಾವು ಇದನ್ನ ಡೈರೆಕ್ಟ್ ನಾವು ಕೊಡೋದಿಲ್ಲ ಸರ್. ಇದನ್ನ ಚಾಪ್ ಕಟ್ರಲ್ಲಿ ಕಟ್ ಮಾಡಿಬಿಟ್ಟು ಆಮೇಲೆ ಅದನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ಅದು ತಿಳಿದ್ವಲ್ಲ, ಅದನ್ನ ನಾವು ನೋಡಿ ಸರ್ ಕಟ್ ಮಾಡ್ಕೊಂಡು ಬಂದ್ಬಿಟ್ಟು ಅದನ್ನ ನೋಡಿ ಸರ್ ಚಾಪ್ ಕಟ್ಟಲ್ಲಿ ಕಟ್ ಮಾಡಿಬಿಟ್ಟು ಈ ಥರ ಒಣಗಿಸ್ಬಿಟ್ಟು ತಿರ್ಗಿ ಮತ್ತೆ ಮರಿ ಕೊಡ್ತೀವಿ ಸರ್. ಯಾವುದೇ ಕಾರಣಕ್ಕೂ ನಾವು ಹಸಿಮೇವು ಕೊಡೋದಿಲ್ಲ. ಯಾಕೆಂತಂದರೆ ಹಸಿಮೇವು ಕೊಡೋದಕ್ಕೆ ಒಂದು ಕಾರಣ ಇದೆ ಸರ್. ಹಸಿಮೇವು ಕೊಟ್ಟರೆ ಅಷ್ಟೇ ಚೆನ್ನಾಗಿ ಗ್ರೋತಿಂಗ್ ಬರೋದಿಲ್ಲ, ಒಣಮೇವಾದರೆ ಒಳ್ಳೆ ಗ್ರೋತಿಂಗ್ ಬರುತ್ತೆ ಸರ್. ಅದಕ್ಕೋಸ್ಕರ ನಾವು ಯಾವ ಟ್ವೆಂಟಿ ಫೋರ್ ಅವರ್ನು ಮುನ್ನೂರ ಅರವತ್ತೈದು ದಿವಸ ನಾವು ಬರೀ ಒಣಮೇವೆ ನಾವು ಕೊಡೋದು. ನಮ್ಮ ನಾವು ಈ ಒಣಮೇವು ಯಾಕೆ ಪದೇ ಪದೇ ಹೇಳ್ತಾ ಇದ್ದೆ ಅಂತಂದರೆ ನೋಡಿ ಸರ್, ಹಸಿಮೇವು ಹಾಕಿದ್ರೆ ನಾವು ಅದಕ್ಕೆ ಅದು ಈ ಬೇದಿ ಸ್ಟಾರ್ಟ್ ಆಗೋದು, ಇಲ್ಲಾಂದರೆ ತಪ್ಪೆ ಹಿಡೋದು ಆ ಥರ ಆಗುತ್ತೆ.
ಸ್ಟಾರ್ಟ್.
ಅದೇ ನಾವು ಒಣಮೆ ಆದರೆ ಅದರಲ್ಲಿ ಮರಿ ಗಟ್ಟಿ ಬರುತ್ತೆ, ಒಂದು ಮಟನ್ ಒಳ್ಳೆ ಚೆನ್ನಾಗಿ ಗ್ರೋತಿಂಗ್ ಚೆನ್ನಾಗಿರುತ್ತೆ ಸರ್ ಅದರಲ್ಲಿ. ಅದಕ್ಕೋಸ್ಕರ ನಾವು ವರ್ಷದಲ್ಲಿ ಮುನ್ನೂರ ದಿವಸನೂ ಮರಿ ಇದ್ದಾವಾಗ ನಾವು ಬರೀ ಒಣಮೆ ಬಿಟ್ಟರೆ ಬೇರೆ ಏನು ಕೊಡೋದಿಲ್ಲ ಸರ್. ಹಸಿ ಮೇವನ್ನು ಕೊಡೋದಿಲ್ಲ ಸರ್ ನಾವು ಅದಕ್ಕೆ.
ಸರ್, ನಿಮ್ಮ ಕುರಿಗಳಲ್ಲಿ ಯಾವ ಕಾಯಿಲೆಗಳು ಹೆಚ್ಚಾಗಿ ಬರ್ತವೆ, ಅದನ್ನ ಹೆಂಗ್ ಕಂಟ್ರೋಲ್ ಮಾಡ್ತೀರಾ ಸರ್?
ಸರ್ ನಾವು ಕಾಯಿಲೆಗಳು ಅಂತಂದರೆ ನಾವು ಮಳೆಗಾಲದಲ್ಲಿ ಒಂಥರ ಕಾಯಿಲೆ ಬರುತ್ತೆ, ಬೇಸಿಗೆ ಕಾಲದಲ್ಲಿ ಒಂಥರ ಕಾಯಿಲೆ ಬರುತ್ತೆ, ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಒಂಥರ ಕಾಯಿಲೆ ಸರ್. ಚಳಿಗಾಲ ಅಂತಂದು ಬಂದರೆ ಚಳಿಗಾಲದಲ್ಲಿ ಕೆಮ್ಮುಗಳು ಸ್ಟಾರ್ಟ್ ಆಗುತ್ತೆ, ನೆಗಡಿ ನೆಗಡಿ ಕೆಮ್ಮು ಜಾಸ್ತಿ ಬರುತ್ತೆ ಸರ್. ಅದಕ್ಕೋಸ್ಕರ ನಾವು ಅದಕ್ಕೆ ಮೊದಲೇ ನಾವು ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡು ಮರಿ ತಂದ ತಕ್ಷಣನೇ ಕುದುರಿಸ್ಕೊಂತೀವಿ ಅಥವಾ ಆಗಲೇ ಹೇಳಿದ್ನಲ್ಲ, ಆಗ ನಾವು ಫಸ್ಟ್ ತಂದಿದ ತಕ್ಷಣ ಡ್ರೈ ಕ್ಲಾಸ್ ಹಾಕೊಳ್ತೀವಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ. ಅದಾದ ಒಂದು ವಾರಕ್ಕೆ ನಿನ್ನೆ ಏನು ಮಾಡ್ತೀವಿ ಅಂತಂದರೆ ಪಿ ಪಿ ಆರ್ ಅಂತ ಹಾಕ್ತೀವಿ ಸರ್. ಅದಾಗಿ ಒಂದು ವಾರಕ್ಕೆ ತಿರ್ಗಿ ಮತ್ತೆ ಹೀಟಿ ಅಂತ ಹಾಕ್ತೀವಿ ಸರ್. ಅದಾದ ಒಂದು ವಾರಕ್ಕೆ ತಿರ್ಗಿ ಮತ್ತೆ ಎಚ್ ಎಸ್ ಅಂತ ಹಾಕ್ತೀವಿ ಸರ್. ಅವೆಲ್ಲ ವ್ಯಾಕ್ಸಿನೇಷನ್ ಆದಮೇಲೆ ಇಪ್ಪ ನಾವು ತಿಂಗಳ ಒಳಗಡೆ ಮರಿ ಕುದಿಸ್ಕೊಂಡು ಆದ್ಮೇಲೆ ನಾವು ಇನ್ನೊಂದು ಒಂದೂವರೆ ತಿಂಗಳಲ್ಲಿ ನಾವು ಇದನ್ನು ನಾವು ಗ್ರೋತಿಂಗ್ ಬೇಗ ಫಾಸ್ಟಾಗಿ ತಗೊಂಡು ತಿರ್ಗಿ ಅದನ್ನು ಒಂದು ಎರಡು ಎರಡೂವರೆ ತಿಂಗಳು ಅಷ್ಟೊತ್ತಿಗೆ ನಾವು ಇದನ್ನು ಡಿಸ್ಪ್ಯಾಚ್ ಮಾಡಿಬಿಡ್ತೀವಿ ಸರ್ ಬ್ಯಾಚಿನ.
ಪ್ರತಿ ಸಾರಿನೂ ಈ ಚಿ- ಈ ತರ ಚಿಕ್ಕ ಮರಿ ಆರ್ ಸಾವಿರ ರೇಂಜಲ್ಲೇ ಹಾಕ್ತೀರಾ ಸರ್ ನೀವು?
ಸರ್ ನಾನು ಮೊದಲಿಗೆ ದೊಡ್ಡ ಮರಿ ತರ್ತಾ ಇದ್ದೆ ಸರ್. ದೊಡ್ಡ ಮರಿ ತಂದ ಅಂದರೆ ಎಂಟೂವರೆ ಸಾವಿರದ ಒಂಬತ್ತು ಸಾವಿರದವರೆಗೂ ನಾವು ಒಂದು ಮರಿಗೆ ಇಡ್ತಾ ಇದ್ವಿ. ಆಗ ಒಂದು ತಿಂಗಳಿಗೆ ಮಾರ್ತಾ ಇದ್ವಿ ಆಗ. ಆದರೆ ನಮಗೆ ಇದು ಖರ್ಚು ಜಾಸ್ತಿ ಬರೋದು, ಆದರೆ ಲಾಭ ಕಡಿಮೆ ಇರೋದು. ಆಗ ನಾವೇನು ಮಾಡ್ತಾ ಅಂದ್ರೆ ಒಂದು ಎರಡು ಬ್ಯಾಚಿಂದ ಏನು ಮಾಡ್ತಾ ಇದ್ದೆ ಅಂತಂದರೆ ಈಗ ಇನ್ನೊಂದು ಬ್ಯಾಚ್ ತಂದಿದ್ದೆ ಸರ್, ಬರೀ ಐದು ಸಾವಿರದ ಎಂಟುನೂರು ರೂಪಾಯಿಗೆ ತಂದಿದ್ದೆ ಸರ್ ಇನ್ನೊಂದು ಸತಿ ಈಗ ಮರಿನ. ಅದು ನಾನು ಅದು ಹನ್ನೊಂದು ಸಾವಿರದ ಮುನ್ನೂರು ರೂಪಾಯಿ ಮಾಡಿದೆ ಸರ್ ಇನ್ನೊಂದು ಬ್ಯಾಚು. ಬೇಕಾದ್ರೆ ಲೆಕ್ಕ ಬೇಕಾದ್ರೆ ನಿಮ್ಗೆ ಕೊಡ್ತೀನಿ, ಬೇಕಾದ್ರೆ ಆಮೇಲೆ ಲೆಕ್ಕದ ಲೆಕ್ಕ ಬರ್ದಿದ್ದೀನಿ ನಾನು. ಆದರೆ ಈಗ ಅದಕ್ಕೋಸ್ಕರ ನಾವೇನು ಮಾಡ್ತೀನಿ, ಅದೇ ಹೆಚ್ಚು ಲಾಭ ನಂಗೆ ಸಿಗ್ತಾ ಇದೆ. ಅದಕ್ಕೋಸ್ಕರ ನಾನು ಈಗ ಕಡಿಮೆ ಆದಷ್ಟು ನಾನು ಕಡಿಮೆ ಇಂಥ ಮರಿಗಳೇ ತಂದುಬಿಟ್ಟು ಆ ಐದು ಸಾವಿರದ ಎಂಟುನೂರು ಆರು ಸಾವಿರ ಆರು ಸಾವಿರದ ಇನ್ನೂರಾಗೂ ಓಕೆ ಸರ್, ಪರವಾಗಿಲ್ಲ ಸರ್. ಹೆಚ್ಚು ಕಡಿಮೆ ನಾವು ಹನ್ನೊಂದು ನಮ್ಮದು ಫಿಕ್ಸು, ಅಲ್ಲಿಗೆ ಹನ್ನೊಂದು ಮಾರಲೇಬೇಕು ಅಂತಂದು ಅದ್ರ ಮೇಲೆ ನಾವು ಮಾರ್ಕೆಟ್ ನೋಡ್ಕೊಂಡು ಹನ್ನೆರಡು ಹನ್ನೆರಡುವರೆವರೆಗೂ ಮಾರಿದ್ದೀವಿ ಸರ್ ನಾವು.
ಸರ್, ಇದು ಖರ್ಚು ಎಷ್ಟು ಬರುತ್ತೆ ಸರ್ ನಿಮಗೆ?
ಸರ್, ಒಂದು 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 ತಲೆಗೆ ಯೋಚನೆ ಮಾಡೋದಾದ್ರೆ ನನಗೆ ಎರಡೂವರೆ ತಿಂಗಳವರೆಗೂ ಸಣ್ಣ ಮರಿ ತಂದಾಗ ಒಂದು ಸಾವಿರದಿಂದ ಒಂದು ಸಾವಿರದ ಇನ್ನೂರು ಮುನ್ನೂರು ರೂಪಾಯಿವರೆಗೂ ಬರುತ್ತೆ ಸರ್. ಅದಾದಮೇಲೆ ಅದು ಅಷ್ಟು ಬಿಟ್ಬೇಕು ನನಗೆ ನಾನು ಇವಾಗ ನಾನು ಆರು ಸಾವಿರ ತಂದುಬಿಟ್ಟು ನಾನು ಅದ್ರ ಖರ್ಚು ಒಂದು ಸಾವಿರ ತೆಗೆದಾಕ್ಬಿಟ್ಟು ನಾನು ಹನ್ನೊಂದುವರೆಯಿಂದ ಹನ್ನೆರಡು ಸಾವಿರ ಮಾಡ್ತಕ್ಕಂದ್ರೆ ನೀವು ಯೋಚನೆ ಮಾಡಿ ಸರ್, ನಮ್ಗೆ ಇಷ್ಟು ನಾವು ನಾಲ್ಕರಿಂದ ಐದು ಸಾವಿರ ನಮಗೆ ಲಾಭ ಸಿಗುತ್ತೆ ಸರ್, ಹೆಚ್ಚು ಕಡಿಮೆ.
ಸರ್, ಇಲ್ಲಿ ಸೈಡಲ್ಲಿ ಒಂದು ಐದು ಮರಿ ಹಾಕಿರಲ್ಲ ಸರ್, ಅದೇ ಯಾವ್ದದು?
ಸರ್ ಇದು ಬನ್ನಿ ಸರ್ ಇಲ್ಲಿ. ಸರ್ ಇದು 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 ಗಿಣಿಮೂಗು ಅಂತ ಉಂಟು ಹೇಳೋಕ್ಕಾಗೋದಿಲ್ಲ ಸರ್, ಇದು ಗಿಣಿಮೂಗು ಮಿಕ್ಸಿಂಗ್ ಇದೆ ಇದು. ಇನ್ನೊಂದು ಸರ್ತಿ ನಾವು ಇದನ್ನ ಒಳ್ಳೆ ಪ್ಯೂರ್ ಗಿಣಿಮೂಗು ಸಿಗಿತ್ತು, ಆಗ ತಂದಿದ್ವಿ. ಒಂದು ಎಂಟು ಏಳುವರೆ ತಿಂಗಳು ಮೇಯಿಸಿದ್ದೆ ಸರ್. ಆಗ ಎರಡು ಮರಿ ಮೇಯಿಸಿದ್ದೆ, ಒಳ್ಳೆ ಇಷ್ಟಿಷ್ಟು ಹತ್ರ ಇತ್ತು ಸರ್, ಇಷ್ಟುದ್ದ ಇತ್ತು ಅದು. ಮೂವತ್ತೈದು ಸಾವಿರಕ್ಕೆ ಒಂದು ತಲೆ ಮಾರಿದ್ದೆ, ಎಪ್ಪತ್ತು ಸಾವಿರಕ್ಕೆ ಜೊತೆ ಮಾರಾಕಿದ್ದೆ ಸರ್ ಇನ್ನು ಸದ್ಯಕ್ಕೆ ಬಕ್ರೀದ್ ಟೈಮ್ಗೆ. ಈ ಸರ್ತಿ ನಾನು ಇದನ್ನ ತಗೊಂಬ ಏಳುವರೆ ಸಾವಿರ ಕೊಟ್ಬಿಟ್ಟು ಎರಡು ತಿಂಗಳು ಆಯ್ತು ಸರ್ ಇದನ್ನ ತಂದ್ಬಿಟ್ಟು ಇದನ್ನ ಇದನ್ನ ಬಕ್ರೀದ್ವರೆಗೂ ಮೇಯಿಸಿದ್ರೆ ಹೆಚ್ಚು ಕಡಿಮೆ ಒಂದು ಮೂವತ್ತೈದು ಸಾವಿರಕ್ಕೆ ಒಂದು ತಲೆ ಮಾರಬೇಕು ಅಂತ ನನ್ನ ಒಂದು ಇದು ಇಚ್ಛೆ ಸರ್.
ಸರ್, ನೀವು ರೇಷ್ಮೆ ಮೇಯಿಸ್ತಾ ಇದೀನಿ ಅಂದ್ರಲ್ಲ, ರೇಷ್ಮೆಗೆ ಮತ್ತೆ ಈ ಕುರಿ ಕಂಪೇರ್ ಮಾಡಿದ್ರೆ ಯಾವ್ದು ಬೆಟರ್ ಅನ್ಸುತ್ತೆ ಸರ್ ನಿಮಗೆ?
ಹಾಂ ಸರ್, ರೇಷ್ಮೆಗೂ ಇದಕ್ಕೆ ಅಜಗಜಾಂತರ ವ್ಯತ್ಯಾಸ ಇದೆ ಸರ್. ಯಾಕೆಂತಂದರೆ ರೇಷ್ಮೆ ಅಂತಂದರೆ ಮಳೆ ಬೀಳ್ತಾ ಇದ್ರೆ ನಾವು ಮಳೆ ಕಾಯಬೇಕು, ಸ್ವಲ್ಪ ಆರಿಸ್ಬೇಕು. ಈಗ ಮತ್ತೆ ತಿರ್ಗಾ ಅದು ಬೆಸ್ ಬಿಸಿಲಲ್ಲಿ ಕೊಯ್ಯಂಗಿಲ್ಲ. ಈಗ ಮತ್ತೆ ಟ್ವೆಂಟಿ ಫೋರ್ ಬೈ ಸೆವೆನ್ ಅಂತಂದರೆ ವಾರದಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ನಮ್ಗೆ ಹೆಚ್ಚು ಕಡಿಮೆ ರಾತ್ರಿ ಒಂದು ಬಿಟ್ಟರೆ ಹತ್ತು ಗಂಟೆ ಆದಮೇಲೆ ಮನ್ಕೊಳ್ಳೋದು ಬಿಟ್ಟರೆ ಯಾವಾಗ ಕೆಲಸ ಇರೋದು ನಮಗೆ. ಈಗ ಇದು ಇದು ಇದಕ್ಕೆ ಬಂದ ಮೇಲೆ ನನಗೆ ಆರಾಮ್ ಬೆಳಗ್ಗೆ ಒಂದು ಒನ್ ಅವರ್ ಕೆಲಸ, ಸಾಯಂಕಾಲ ಒನ್ ಅವರ್ ಕೆಲಸ ಅಷ್ಟೇ ಸರ್ ನನಗೆ ಇರೋದು. ಇದು ಬೇಕಾದ್ರೆ ನೂರು ಮರಿ ನಾನು ಒಬ್ಬನೇ ಬೇಕಾದ್ರೆ ನೋಡ್ಕೊಳ್ತೀನಿ ಸರ್, ಆ ಥರ ಇದಿದೆ. ಯಾಕಂದರೆ ನಾನು ನಲವತ್ತೈದು ಮರಿ ಹಾಕಿ ನಲವತ್ತು ಮರಿ ಹಾಕಿದ್ದೀನಿ ಸರ್ ಈಗ ಇದನ್ನು. ನನಗೆ ಕಂಪೇರ್ ಮಾಡಿದ್ರಲ್ಲಿ ಒಂದು ಅರ್ಧ ಮುಕ್ಕಾಲು ಅವರ್ ಅಷ್ಟೇ ಸರ್ ನನಗೆ. ಬೆಳಗ್ಗೆ ಒಂದು ಅರ್ಧ ಅವರ್ ಕೆಲಸ, ಸಾಯಂಕಾಲ ಒಂದು ಅರ್ಧ ಅವರ್ ಕೆಲಸ. ನೂರು ಮರಿ ಇದ್ರೂ ಒಂದು ಅವರಲ್ಲಿ ಕೆಲಸ ಮುಗಿಸ್ಕೋಬೋದು ಸರ್. ಬೆಳಗ್ಗೆ ಒಂದು ಅವರು, ಸಾಯಂಕಾಲ ಒಂದು ಅವರ್, ಆ ಥರ ಮಾಡ್ಕೋಬೋದು ಸರ್. ಇದೇ ಥರ ನಾವು ನೂರು ಮರಿ ಮಾಡ್ಕೊಂಡ್ರೆ ಒನ್ ಅವರ್ ಬೆಳಗ್ಗೆ ಒನ್ ಅವರ್, ಸಾಯಂಕಾಲ ಅವರ್ ಆದರೆ ಆರಾಮಾಗಿ ಮಾಡ್ಕೋಬೋದು ಸರ್. ಈ ಸರ್ ರೇಷ್ಮೆ ಆಗಿದ್ದಿದ್ರೆ ನೋಡಿ ಮನೆಯವರೆಲ್ಲ ಕೆಲಸ ಮಾಡಬೇಕಾಗಿತ್ತು, ಕೂಲಿಗಳು ನಾವು ತಗೋಬೇಕಾಗಿತ್ತು. ಈಗ ನಾನು ಕೂಲಿದು ಮಿಗಿಲ್ತು, ಮನೆಯವರು ಮನೆಗೆ ಆರಾಮಾಗಿ ಬೇರೆ ಕೆಲಸ ಮಾಡ್ಕೊತಾ ಇದ್ದೀನಿ, ನಾನು ಒಬ್ಬನೇ ನೋಡ್ಕೊತಾ ಇದ್ದೀನಿ ಸರ್. ಬೆಳಗ್ಗೆ ಇದಕ್ಕೆ ಒನ್ ಅವರು, ಸಾಯಂಕಾಲ ಒನ್ ಅವರು, ನೂರು ಮರಿಗೆ ಆದರೆ ಸರ್ ಈಗ ನಲವತ್ತೆರಡು ಮರಿ ಇರೋದಕ್ಕೋಸ್ಕರ ಬೆಳಗ್ಗೆ ಒಂದು ಅರ್ಧ ಗಂಟೆ ಕೆಲಸ ನನಗೆ, ಸಾಯಂಕಾಲ ಅರ್ಧ ಗಂಟೆ ಕೆಲಸ ಸರ್. ಸರ್ ಪಿಚ್ಕೆ ಇಕ್ಕೇನಿದ್ರೆ ನಾವು ತಿಂಗಳಿಗೆ ಒಂದು ಸರ್ತಿ ಎತ್ತಾಕ್ತೀನಿ ಸರ್ ಇದನ್ನು. ತಿಂಗಳವರೆಗೂ ಇಲ್ಲೇ ಇರುತ್ತೆ ಸರ್ ಇದು. ನಾವು ಅದು ಇದ್ರದ್ದೆಲ್ಲ ನಾವು ದಿನ ಕೆಲಸ ಮಾಡೋಂಗೇ ಇಲ್ಲ. ಆರಾಮಾಗಿ ನೋಡಿ ಇಲ್ಲಿ ಈ ಥರ ಇರುತ್ತಲ್ಲ ಸರ್, ಗಂಜು ಇಕ್ಕಿ ಎಲ್ಲ ಕೆಳಗಡೆ ಬೀಳ್ತಾ ಇರ್ತದೆ. ಒಳ್ಳೆ ಆರಾಮ್ ಕೆಲಸ ಸರ್ ಇದು. ಆ ರೇಷ್ಮೆಗೆ ಕಂಪೇರ್ ಮಾಡಿದ್ರೆ ಅಂತಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಆರಾಮಾಗಿದ್ದೀನಿ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.